ಆಗಬೇಕು ಅಂತೇಳಿ ಸದಾಶಿವ ಆಯೋಗ ಎರಡು ಸಾವಿರದ ಹನ್ನೊಂದು ಹನ್ನೆರಡರಾಗ ಅದನ್ನು ಸರ್ಕಾರಕ್ಕೆ ಒಪ್ಪಿಸ್ತಪ್ಪ. ಆಮೇಲೆ ಈ ಕಾಂತರಾಜ ಆಯೋಗ ಹದಿನೈದು ಹದಿನಾರರಾಗ ಸರ್ಕಾರಕ್ಕೆ ಒಪ್ಪಿಸ್ತಪ್ಪ. ಯಾವತ್ತು ಮೊದಲು ಒಪ್ಸ್ಯಾರ?
ಒಳ ಮೀಸಲಾತಿ
ಮೊದಲ ಸರ್. ಮತ್ತು ಅದನ್ನ ಯಾಕೆ ಮಾಡಿಲ್ಲಪ್ಪ? ಅದನ್ನ ಯಾಕೆ ಮಾಡಲಿಲ್ಲ ನೀನು ಸಿದ್ದರಾಮಣ್ಣ? ಒಂದು ಒಂದು ಕಡೆ ಹೇಳ್ತೀವಿ ನಾವು ಅಹಿಂದ ನಾಯಕ ಅಂತ ಹೇಳ್ತೀವಿ, ಮತ್ತು ಹಂಗಾರೆ ನೀನು ದಲಿತರು ಯಾಕೆ ನೀನು ಹಿಂದೆ ಅಡ್ಡಾಡ್ಬೇಕು ಮರ? ಚಿಕ್ಕ ಹಿಡ್ಕೊಂಡು ಏನು ಹರ್ಕತ್ತದ ಅವ್ರಿಗೆ? ಹಾಂ ನೋಡ್ರಿ ನೋಡ್ರಿ ನಿಜವಾಗಿ ಇದು ಭಾಳ, ನಾನು ಕೂಡ ನಾನು ಕೂಡ ಅದೇ ಒಂದು ಸಮುದಾಯಕ್ಕೆ ಸೇರಿದ ವ್ಯಕ್ತಿ ಅದೀನಿ. ಭಾಳ ದಿವಸ ಸುಮಾರು ಸುಮಾರು ಮೂವತ್ತು ವರ್ಷಗಳ ನಲವತ್ತು ವರ್ಷ ಹಿಂದೆ ಹಾಕಿದವು ನಾನು. ಹತ್ತೊಂಬತ್ತು ನೂರ ಎಂಬ ಎಂಬತ್ತ್ಮೂರರಾಗ ಮಂತ್ರಿ ಆದಮೇಲೆ ಈ ಒಂದು ಮೀಸಲಾತಿ ಒಳ ಮೀಸಲಾತಿ ಆಗಬೇಕು ಅನ್ನೋದು ಹುಟ್ಟು ಹಾಕಿದವು ನಾನು. ಅದು ಯಾರಿಗೂ ಗೊತ್ತಿಲ್ಲ, ಆದ್ರೆ ಅದ್ರ ಮೇಲೆ ಇವತ್ತಿಗೂ ಕೂಡ ನಡೆದದ. ಆದ್ರೆ ನೀವು ನೋಡಿರಿ ನಮ್ಗೆ ಎಷ್ಟು ನೋವು ಮಾಡ್ತೀರಿ ಹೇಳ್ರಿ ನೋಡೋಣ. ಹಾಂ, ಒಳ ಮೀಸಲು ಒಳ ಮೀಸಲಾತಿ ಆಗಲೇಬೇಕು, ಆಗಿಲ್ಲ ಅಂದರೆ ನಿಮ್ಮನ್ನು ಬಿಡೋದಿಲ್ಲ ಜನ.
ಅಂದ್ರೆ ಈಗ ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಹೇಳ್ತೀರಿ. ಆ
ಇಷ್ಟು ಮಾತ್ರ ಹೇಳಕ್ಕೆ ಬಯಸ್ತೀನಿ.
ಬಿ ಜೆ ಪಿಯಿಂದ ಏನು ಮಾಡ್ತೀರಿ ಹೋರಾಟ?
ಬಿ ಜೆ ಪಿಯಿಂದ ಸರ್ ನಮ್ಮ ಬರಲಿ ಸರ್ಕಾರ ಏನು ಮಾಡ್ತೇವೆ ತೋರಿಸ್ತೇವೆ ಎಲ್ಲರಿಗೆ.
ಅಲ್ಲ, ಈಗ ಹೋರಾಟ ಮಾಡ್ತೀರಾ ಸರ್ಕಾರದ ಒಳ ಮೀಸಲಾತಿಗಾಗಿ?
ಎದ್ರ ಸಲಗೆ ಒಳ ಮೀಸಲು ಮಾಡ್ಯಾರಲ್ರಿ, ಎರಡು ಸಲ ಮಾಡಬೇಕು. ಪಾಪ ಎಷ್ಟೋ ಹುಡುಗರು ಸತ್ತು ಒಳ ಮೀಸಲಾತಿ ಸಲುವಾಗಿ ನೋಡಿರಲ್ಲ, ಎಷ್ಟು ಜನ ಹುಡುಗರು ಸತ್ತು ತಮ್ಮ ಪ್ರಾಣ ತೆತ್ತು ಹೋದ್ರು ಪಾಪ ನಮ್ಮ ಎಲ್ಲ ಬಡ ಮಕ್ಕಳು.
ಅಲ್ಲ, ನೀವು ವರದಿ ಜಾರಿಗೆ ಆಗ್ರಹ ಮಾಡ್ತಿರಲ್ಲ.
ವರದಿ ಜಾರಿಗೆ ಆಗ್ರಹ ಮಾಡ್ತೇವೆ, ಅದು ಆಗಲೇಬೇಕು, ಆಗಲಾರ್ದೆ ಬಿಡುವುದಿಲ್ಲ. ಸರಿ, ನಮಸ್ಕಾರ.
ಈಗ ಜನವಾರ ಪ್ರಕರಣ ಅಂದ್ರಿ, ಜನವಾರ ಪ್ರಕರಣ.
ಹಾಂ ರೀ, ಜನದ ಆಯ್ತು, ನಾ ಖಂಡನೆ ಮಾಡಿದ್ದೀನಲ್ಲಪ್ಪ, ನಾನು ಕೂಡ ಖಂಡನೆ ಮಾಡ್ತೀನಿ, ಅದು ತಪ್ಪು ಅದು ಅಷ್ಟೇ.
ಈಗ ಅಶೋಕ್ ಮನಗೂಳಿ ಏನು ಹೇಳ್ತಾರೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಬಿಡುಗಡೆ ತಂದಿನಿ ನಾನು ತಂದಿನಿ ಅಂತಾರ. ಸಿಂದಗಿ ಮತಕ್ಷೇತ್ರಕ್ಕೆ ಎಷ್ಟು ತಂದಾರ? ಏನು ತಂದಿಲ್ಲ, ಸುಮ್ಮನೆ ಹೇಳ್ಕೊತ ಹೊಂಟಾರ ಮುತ್ಯ ಅಂತ ಅಶೋಕ್ ಮನಗೂಳಿ ರೀ.
ಅಲ್ರಿ, ಅಶೋಕ್ ಮುನ್ಗೊಳ್ಳಿ ಅಪ್ಪನ ಜೋಡಿ ನಾ ಇದ್ದವ, ಅದು ಸಣ್ಣ ಹುಡುಗದ, ಅವಂದೇನು ನಾ ಹೇಳಪ್ಪ ನಡಿ.